ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನು ಶ್ವೇತಾ ಶೇಟ್. ಕ್ರೀಡೆಯಲ್ಲಿ ಅಂತಾರಾಷ್ಟ್ರೀಯ ಕ್ರೀಡಾಪಟುದೊಂದಿಗೆ ಮತ್ತು ಒಲಿಂಪಿಕ್ ಪದಕ ಗೆಲ್ಲುವ ಪ್ರತಿಭಾವಂತ ಕ್ರೀಡಾಪಟುವಿಗೆ ಪ್ರಥಮ ಹಂತದ ತರಬೇತಿದಾರನಾಗಿ ಸೇನಾ ಸೇವೆಯಲ್ಲಿದ್ದ ಶಿರಸಿ ತಾಲೂಕಿನ ಬೆಂಗ್ಳೆ ಗ್ರಾಮದ ಸುಬೇದಾರ್ ಕಾಶಿನಾಥ್ ನಾಯ್ಕ್ ಇವರು 25 ವರ್ಷ ದೀರ್ಘಕಾಲದ ಸೇನಾ ಸೇವೆಯಿಂದ ಜನವರಿ 31ರಂದು ಸೇವೆ ನಿವೃತ್ತಿಗೊಳ್ಳಲಿದ್ದಾರೆ.
ಆಸಕ್ತಿ ಮತ್ತು ಜೀವನಕ್ಕಾಗಿ ಆರ್ಮಿ ಸೇವೆ ಆಯ್ಕೆ ಮಾಡಿಕೊಂಡು ವಿದ್ಯಾರ್ಥಿ ಜೀವನದಲ್ಲಿ ಕ್ರೀಡಾಸಕ್ತನಾದ ಜಾವಲಿನ್ ಎಸೆತ ಪಟುವಾಗಿರುವ ಕಾಶಿನಾಥ್ ಸೈನಿಕ ವೃತ್ತಿಯಲ್ಲಿಯೂ ಹಿರಿಯ ಸೈನಿಕ ಅಧಿಕಾರಿಗಳ ಮಾರ್ಗದರ್ಶನ ಮತ್ತು ಪ್ರೋತ್ಸಾಹದಿಂದ 2010ರಲ್ಲಿ ಜರುಗಿದ 19ನೇ ಕಾಮನ್ವೆಲ್ತ್ ಪಂದ್ಯಾಟದಲ್ಲಿ ಕಂಚು ಪದಕ ಗೆಲ್ಲುವ ಮೂಲಕ ತನ್ನ ಕ್ರೀಡಾ ಪ್ರತಿಭೆಯನ್ನು ದೇಶಕ್ಕೆ ಅರ್ಪಿಸಿರುವುದು ಕಾಶಿನಾಥ್ ಅವರ ಮಹತ್ವದ ಸಾಧನೆಯಾಗಿದೆ.
ಚಲ್ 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 ಚಲೆ ಚಲೆ ಗುಡ್ಡೆ.
ಇಂದು ಸೇನೆಯಲ್ಲಿ ಸುಬೇದಾರ್ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸಿ ಈ ಮಾಸದ ಅಂತ್ಯದಲ್ಲಿ ನಿವೃತ್ತಿಗೊಳ್ಳುವ ಪೂರ್ವದಲ್ಲಿ ಕಾಶಿನಾಥ್ ನಾಯ್ಕ್ ಕ್ರೀಡಾಪಟುಗಳಿಗೆ ಕ್ರೀಡಾ ತರಬೇತಿದಾರನಾಗಿ ಮಾಡಿದ ಸಾಧನೆ ಪ್ರಶಂಸಾರ್ಹ ಎಂದರೆ ತಪ್ಪಾಗಲಾರದು. ಆರ್ಮಿ ಕ್ರೀಡಾ ತರಬೇತಿ ಶಿಬಿರದಲ್ಲಿ ಅಥ್ಲೆಟಿಕ್ ತರಬೇತಿದಾರನಾಗಿ, ಈಗ ಘೋಡಪಡಿ ಪುಣೆಯಲ್ಲಿ ಕ್ರೀಡಾ ತರಬೇತಿದಾರನಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಕ್ರೀಡೆಯಲ್ಲಿ ಜಾವಲಿನ್ ಎಸೆತ ಸ್ಪರ್ಧೆಯಲ್ಲಿ 77.33 ಮೀಟರ್ ಎಸೆದ ಅವರ ವೈಯಕ್ತಿಕ ಎಸೆತದ ದೂರ 79.96 ಮೀಟರ್ ಆಗಿರುತ್ತದೆ. ಅವರ ಕ್ರೀಡಾ ಪ್ರತಿಭೆಗೆ 2012ರಲ್ಲಿ ಏಕಲವ್ಯ ಪ್ರಶಸ್ತಿ, 2011ರಲ್ಲಿ ಕರ್ನಾಟಕ ರಾಜ್ಯೋತ್ಸವ, 2023ರಲ್ಲಿ ಗುರು ವಿದ್ಯಾರಣ್ಯ ಪ್ರಶಸ್ತಿ ಮುಂತಾದ ಕ್ರೀಡಾ ಪ್ರಶಸ್ತಿಗಳನ್ನು ಅವರು ಪಡೆದುಕೊಂಡಿರುವುದು ಅವರ ಕ್ರೀಡಾ ಸಾಧನೆಗೆ ಪೂರಕವಾಗಿದೆ.
ಒಲಿಂಪಿಕ್ಸ್ನಲ್ಲಿ ಇಂಡಿಯನ್ ಅಥ್ಲೆಟ್ಸ್ ತುಂಬ ಪದಕಗಳನ್ನ ಗೆಲ್ತಿದ್ದಾರೆ. ನಾನು ಒಬ್ಬ ಜಾವ್ಲಿನ್ ಥ್ರೋವರ್ ಆಗಿ ಒಲಿಂಪಿಕ್ಸ್ನಲ್ಲಿ ಇಂಡಿಯಾಗೋಸ್ಕರ ಮೆಡಲ್ನ ಗೆಲ್ಲಲೇಬೇಕು ಅನ್ನೋ ಒಂದು ಆಸೆ ಇದೆ ನನಗೆ.
ಅವರ ಕ್ರೀಡಾ ಜೀವನದಲ್ಲಿ 19 ಅಂತಾರಾಷ್ಟ್ರೀಯ ಕ್ರೀಡಾ ಪಂದ್ಯಾಟದಲ್ಲಿ ಭಾಗವಹಿಸಿ 2010ರಲ್ಲಿ ದಕ್ಷಿಣ ಏಷ್ಯಾ ಕ್ರೀಡಾಕೂಟದಲ್ಲಿ ಬಂಗಾರದ ಪದಕ, 2028ರಲ್ಲಿ ಏಷ್ಯನ್ ಗ್ರ್ಯಾಂಡ್ ಪ್ರಿಕ್ಸ್ ಕ್ರೀಡಾಕೂಟದಲ್ಲಿ ಬೆಳ್ಳಿ ಪದಕ ಮುಂತಾದ ಪದಕಗಳನ್ನು ಗೆದ್ದಿರುವುದು ಅವರ ಕ್ರೀಡೆಯ ಸಾಧನೆಗೆ ಪ್ರತೀಕವಾಗಿದೆ.
ನಮ್ಮ ಊರ ಹೆಸರು ಕುಪ್ಪಗೋಡು ಅಂತ, ಬೇಲೂರು ತಾಲೂಕು, ಹಾಸನ ಡಿಸ್ಟಿಕ್. ನಾನು 7th class ಇದ್ದಾಗ ಹೈ ಜಂಪ್ ಸ್ಟಾರ್ಟ್ ಮಾಡಿದೆ. ಹೈ ಜಂಪ್ ಅಡ್ಜಸ್ಟ್ ಆಗಲಿಲ್ಲ. 9ತಿಗೆ ಬಂದಾಗ ನಾವೊಂದು 3 ಜನ ಒಂದು ಹೈಟು ಫಿಟ್ನೆಸ್ ಎಲ್ಲ ಚೆನ್ನಾಗಿದ್ದ ಕಾರಣ ನಮ್ಮ PT sir ನನಗೆ ಜಾವ್ಲಿನ್ ಕೊಟ್ಟರು, ಒಬ್ಬನಿಗೆ ಶಾರ್ಟ್ ಪುಟ್ ಕೊಟ್ಟರು, ಒಬ್ಬನಿಗೆ ಡಿಸ್ಕಸ್ ಕೊಟ್ಟರು. ನಾನಾಗೆ ಜಾವ್ಲಿನ್ ನಾನು ಆಯ್ಕೆ ಮಾಡಲಿಲ್ಲ. ಅದು ಕೊಟ್ಟಿದ್ರಲ್ಲ ಅಂತ ಅದನ್ನೇ ಪ್ರಾಕ್ಟೀಸ್ ಮಾಡಿದೆ. ಬ್ಯಾಂಬೋ ಜಾವ್ಲಿನ್ ಇರ್ತಿದ್ವು, 35-40 ಮೀಟ್ರು ಯಾವಾಗಲೂ ಹೋಗ್ತಿತ್ತು ಆ ಟೈಮಲ್ಲಿ ಕಾಲೇಜ್ ಇದ್ದಾಗ. ಆ ಟೈಮಲ್ಲಿ ಸ್ಟೇಟ್ ಮೀಟಲ್ಲಿ 47 ಮಾಡಿ ಫಸ್ಟ್ ಆಗಿತ್ತು. ನಾನು ಅಲ್ಲಿಂದ ಖೇಲೋ ಇಂಡಿಯಾ ಆಡೋಕ್ಕೆ ಬಂದಿದ್ದೆ ಇಲ್ಲಿಗೆ ಪುಣೆಗೆ. ಅದನ್ನು ನಮ್ಮ ಸರ್ ಕಾಶಿನಾಥ್ ಸರ್ ಅಥ್ಲೆಟನ್ನು ಹುಡ್ಕಕ್ಕೆ ಅಂತಲೇ ಬಂದಿದ್ದರು ಆ ಟೈಮಿಗೆ ಅವರು. ಅಲ್ಲಿಂದ ಸ್ಟಾರ್ಟ್ ಆಯಿತು ಜಾವ್ಲಿನ್ ಜರ್ನಿ.
ನಮ್ಮ ಕರ್ನಾಟಕದ ಹುಡುಗರಿಗೆ ಯಾರಾದರೂ ಮಾಡಿಸ್ಬೇಕು ಅನ್ನೋ ನನ್ನೊಂದು ಆಸೆ ಇತ್ತು. ಸೊ ಅದಕ್ಕೆ ನಾನು ನನಗೆ ಒಂದು ಒಳ್ಳೆ ಟ್ಯಾಲೆಂಟೆಡ್ ಹುಡುಗರು ಯಾರಾದರೂ ಇದ್ದಾರೋ ಹುಡುಕ್ತಾ ಇದ್ದೆ. ಸೊ ಆವಾಗ ನನಗೆ ಸಿಕ್ಕಿರೋದು ನಮ್ಮ ಮನು. ಜಾವ್ಲಿನ್ ಥ್ರೋದಲ್ಲಿ ನಾವು ಕೆಲವೊಂದು ಟೆಸ್ಟ್ಗಳು ತಗೊಳ್ತೀವಿ. ಸೊ ಅವನ ಹೈಟು, ಎಕ್ಸ್ಪ್ಲೋಸಿವ್ ಸ್ಟ್ರೆಂತು, ಆಮೇಲೆ ಸ್ಪೀಡ್, ಇವನ್ನೆಲ್ಲ ಕೋಆರ್ಡಿನೇಷನ್ನು, ಸೊ ಇವನ್ನೆಲ್ಲ ನೋಡಿದ ತಕ್ಷಣ ನನಗೆ ಅನಿಸ್ತು ಇವನ್ನೆಲ್ಲ ಒಳ್ಳೆ ಟ್ಯಾಲೆಂಟ್ ಇದೆ. ಸೊ ಫಸ್ಟು ಒಂದು 4 ಡೇಸ್ ನಾನು ನೋಡಿದೆ. 4 ಡೇಸ್ ನಂತರನೇ ಅಲ್ಲಿ ಏನು ಮೇನ್ ಇತ್ತು, ರಿಲೀಸ್ ಆಫ್ ಎಂಗಲ್ ಅವ್ನು ಭಾಳ ಪ್ರಾಬ್ಲಮ್ ಇತ್ತು. ಸೊ ಆ ರಿಲೀಸ್ ಆಫ್ ಎಂಗಲನ್ನು ಸರಿ ಮಾಡಿ ಆಮೇಲೆ ಟ್ರಯಲ್ ತೊಗೊಂಡಾಗ ಒಂದು 4 ಡೇಸಲ್ಲೇ ಅವನು 65 ಮಾಡ್ತಿದ್ದು, ಟ್ರಯಲಲ್ಲಿ 70 ಮೀಟರ್ ಥ್ರೋ ಮಾಡ್ದ.
ಸೇನಾ ವೃತ್ತಿಯೊಂದಿಗೆ 2023ರಿಂದ ಆರ್ಮಿ ಕ್ರೀಡಾ ತರಬೇತಿ ಸಂಸ್ಥೆಯ ತರಬೇತಿದಾರರಾಗಿ ಕಾರ್ಯ ಪ್ರಾರಂಭಿಸಿದ್ದು, ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳಾದ ನೀರಜ್ ಚೋಪ್ರಾ, ಅಣ್ಣು ರಾಣಿ, ರಾಜೇಶ್ ಕುಮಾರ್ ಬಿನ್, ದೇವೇಂದರ್ ಸಿಂಗ್, ಸಮರ್ಜಿತ್ ಸಿಂಗ್, ಅಮಿತ್ ಕುಮಾರ್, ರಾಹಿತ್ ಯಾದವ್, ಮನು ಡಿಪಿ, ಅನಿಲ್ ಕುಮಾರ್, ಉತ್ತಮ್ ಪಾಟೀಲ್ ಮುಂತಾದ ದೇಶದಲ್ಲಿನ ಶ್ರೇಷ್ಠ ಪ್ರತಿಭಾವಂತ ಕ್ರೀಡಾಪಟುಗಳ ಸೃಷ್ಟಿಗೆ ವಿಶೇಷ ತರಬೇತುದಾರರಾದ ಕಾಶಿನಾಥ್ ನಾಯ್ಕ್ ದೇಶಕ್ಕೆ ನೀಡುವ ಬಹಳ ದೊಡ್ಡ ಕೊಡುಗೆಯಾಗಿದೆ ಎಂದರೆ ತಪ್ಪಾಗಲಾರದು. ಅತ್ಯಂತ ಹಿಂದುಳಿದ ಪ್ರದೇಶದಿಂದ ಗುರುತಿಸಿಕೊಂಡು ಕ್ರೀಡಾಪಟು, ಸೈನಿಕ ಮತ್ತು ಕ್ರೀಡಾ ತರಬೇತುದಾರನಾಗಿ ಕಾಶಿನಾಥ್ ನಾಯ್ಕ್ ಮಾಡಿದ ಕಾರ್ಯ ಗ್ರಾಮೀಣ ಪ್ರತಿಭೆಯಾಗಿ ದೇಶಕ್ಕೆ ನೀಡಿದ ಕೊಡುಗೆ ಅಪಾರ. ಸೇನಾ ವೃತ್ತಿ ಜೀವನದಿಂದ ನಿವೃತ್ತಿಯಾಗುತ್ತಿರುವ ಕಾಶಿನಾಥ್ ಅವರ ತರಬೇತಿ ಕೌಶಲ್ಯವನ್ನು ದೇಶದ ಕ್ರೀಡಾಪಟುಗಳಿಗೆ ದೊರಕುವಂತೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಮುಂದಿನ ದಿನಗಳಲ್ಲಿ ಮಾಡಬೇಕಾಗಿದೆ ಎಂದು ಸ್ಪಂದನ ಲೀಗಲ್ ಅಕಾಡೆಮಿಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ತಿಳಿಸಿದ್ದಾರೆ.
ಈ ಬ್ರಾಡ್ ಜಂಪ್ ಆಗಲಿ, ಬ್ಯಾಕ್ ಥ್ರೋ ಆಗಲಿ ಎಲ್ಲ ಮಾಡಿಸಿದ್ರು. ಎಲ್ಲದರಲ್ಲೂ ಚೆನ್ನಾಗಿ ಮಾಡಿದೆ ನಾನು. ಹಾಗಾಗಿ ಸಿವಿಲ್ ಬಾಯಲ್ಲಿ ಇಲ್ಲಿ ಸೇರಿಸ್ಕೊಂಡ್ರು ನನ್ನ.
ಬಂದಾಗ ನನಗೆ ಹಿಂದಿ ಅನ್ನೋದೊಂದು ಅಕ್ಷರ ಗೊತ್ತಿರಲಿಲ್ಲ, ಅದು ಅರ್ಥನೂ ಆಗ್ತಿರ್ಲಿಲ್ಲ ನನಗೇನು. ಒಟ್ನಲ್ಲಿ ಆ ಹ್ಞೂ ಅಂತ ಇದ್ದೆ. ಸರ್ ಒಬ್ಬರು ಬಿಟ್ಟರೆ ಅವರೂ ಹೊಸೊಬ್ಬರೇ ನನಗೆ ಆ ಟೈಮಲ್ಲಿ. ಅವರು ನಮ್ಮವರು, ನಮ್ಮ ಕರ್ನಾಟಕದವರು ಅನ್ನೋದೊಂದು ಬಿಟ್ಟರೆ ಇನ್ಯಾರು ಒಬ್ಬೊಬ್ಬರು ನನಗೆ ಗೊತ್ತಿರಲಿಲ್ಲ ಇಲ್ಲಿ. ಬಂದಾಗ ತುಂಬ ಇದನ್ನಿಸ್ತಿತ್ತು, ವಾಪಸ್ ಹೋಗ್ಬಿಡೋಣ ಹೋಗ್ಬಿಡೋಣ ಅನ್ನಿಸ್ತಿತ್ತು. ಇಲ್ಲೇ ಇರು, ಚೆನ್ನಾಗಿರುತ್ತೆ, ನಿನ್ನ ಕೆಪಾಸಿಟಿ ಇದೆ ನೀನು ಮಾಡೋ ಅಂಥದ್ದು ಅಂತ ಹೇಳಿ ಸರ್ರು ಸ್ವಲ್ಪ ಮೋಟಿವೇಶನ್ ಮಾಡ್ತಾಯಿದ್ರು ಆ ಟೈಮಲ್ಲಿ. 2019ನಲ್ಲಿ ನಾನು ಬಂದಾಗ ಮತ್ತು 20 ತನಕ ನಾನು ಸಿವಿಲ್ ಬಾಯ್ ಆಗೇ ಇದ್ದೆ.
ಸೊ ಆ ನಂತರ ಅವನು ಟ್ರೈನಿಂಗ್ ಶುರು ಮಾಡಿ ಒಂದು 3 ತಿಂಗಳದಲ್ಲೇ ಇವನು 65ಇಂದ 75, 76 ಮಾಡ್ಲಿಕ್ಕೆ ಶುರು ಮಾಡ್ದ. ಸೊ ಅದು ಫಸ್ಟ್ ಒಂದು ನ್ಯಾಷನಲಲ್ಲಿ 2019ಲ್ಲೇ ಸೀನಿಯರ್ ನ್ಯಾಷನಲ್ಲಿ ಸಿಲ್ವರ್ ಮೆಡಲ್ ಆಯಿತು.
ಸ್ಪೋರ್ಟ್ಸಲ್ಲಿ ಅದೇ ಜಾವ್ಲಿನಲ್ಲಿ ಕಾಂಪಿಟೇಷನಲ್ಲಿ ಮೆಡಲ್ ಮಾಡಿದೆ. ಆ ಬೇಸ್ ಮೇಲೆ 76 ಮೇಲೆ ಹವಾಲ್ದಾರಿಂದ ಡೈರೆಕ್ಟ್ ಜಾಯ್ನಿಂಗ್ ಆದೆ.
ಈಗ ನಮ್ಮ ಮನು ಬಂದು ಈಗ ವರ್ಲ್ಡ್ ಚಾಂಪಿಯನ್ಶಿಪ್ಪಲ್ಲಿ ಸಿಕ್ಸ್ತ್ ಆಯ್ದ, ಆಮೇಲೆ ಏಷ್ಯನ್ ಚಾಂಪಿಯನ್ಶಿಪ್ ಸಿಲ್ವರ್ ಮೆಡಲ್ ಮಾಡ್ದ. ಸೊ ಇವಾಗ ನಮ್ಮ ಎದುರಿಗೆ ಕಾಣ್ತಿರೋದು ಪ್ಯಾರಿಸ್ ಒಲಿಂಪಿಕ್ಸು. ಸೊ ಪ್ಯಾರಿಸ್ ಒಲಿಂಪಿಕ್ಸಲ್ಲಿ ಒಂದು 88 ಮೀಟರ್ ಅಬೋವ್ ಮಾಡಿದ್ರೆ ಸೊ ಮೆಡಲ್ ಅಂತೂ ಇದ್ದೇ ಇರುತ್ತೆ. ಸೊ ಆ ಮನು ಹತ್ರ ಆ ಒಂದು ಕೆಪಾಸಿಟಿ ಇದೆ. ಸೊ ಅದಕ್ಕೋಸ್ಕರ ನಾವು ಇವಾಗ ಪ್ಯಾರಿಸ್ ಒಲಿಂಪಿಕ್ಸ್ಗೆ ಪ್ರಿಪ್ರೇಷನ್ ಮಾಡ್ತಾ ಇದ್ದೀವಿ.
ನಾನು ಇಲ್ಲಿಗೆ ಬಂದಾಗ ನನ್ನ ಹತ್ರ ಶೂ ಅಷ್ಟು ಒಂದು ಜೊತೆ ಇದ್ವು ಅಷ್ಟೇ, ನನ್ನ ಹತ್ರ ಶೂನೂ ಇರಲಿಲ್ಲ ಆ ಟೈಮಲ್ಲಿ. ಆವಾಗ ಅವ್ರದ್ದೇ ಶೂ ತಂದು ಕೊಟ್ಟು ನನಗೆ ಪ್ರಾಕ್ಟೀಸ್ ಮಾಡಿಸಿದ್ದಾರೆ ಅವರು. ಈಗ ಟೆಕ್ನಿಕಲೇ ಆಗಲಿ, ಅವರು ಕೆಲಸ ಮಾಡಿದ ಮೇಲೆ ಆ ಟೆಕ್ನಿಕ್ ಮೇಲೆ ಅದನ್ನು ನನಗೆ ಕಲಿಸ್ತಾರೆ. ಹಂಗಾಗಿ ಅವ್ರನ್ನ ನಾನು ಗುರುಗಿಂತ ದೇವರು ಅಂತಲೇ ನಾನು ಅಂದ್ಕೊಂಡಿದ್ದೀನಿ.
ಈಗ ಮನು ಹತ್ರ ಬಂದು ನಾವು ಅಕಾರ್ಡಿಂಗ್ ಅವನ ಏಜನ್ನು ನಾವು ನೋಡಿದಾಗ ಸೊ ಏಜ್ ಇವಾಗ 23 ಆಗಿದೆ. ಸೊ ನಾವು ಇವಾಗ ಅವನು ಸ್ಟ್ರೆಂತ್ ಡೆವಲಪ್ಮೆಂಟ್ ಮಾಡ್ತಾ ಹೋದಾಗೆ ಅವನ ಮೆಚುರಿಟಿ ಯಾವ ಅಪ್ ಆಗ್ತಾ ಹೋಗುತ್ತಲ್ಲ, ಅದ್ರ ಜೊತೆಗೆ ಥ್ರೋ ಇಂಪ್ರೂವ್ಮೆಂಟ್ ಆಗುತ್ತೆ. 10 ಇಯರ್ಸಲ್ಲಿ ಅವು ಆ ಅಚೀವ್ಮೆಂಟ್ ಮಾಡಬೇಕು. ಈಗ ಮನು ಹತ್ರ 24 ಒಲಿಂಪಿಕ್ಸ್ ಇದೆ, ಆಮೇಲೆ 28 ಒಲಿಂಪಿಕ್ಸನ್ನು ಸಹ ಅವ್ನು ಮಾಡ್ಬೋದು. ಸೊ ಏಜ್ ಇದೆ ಅವನ ಹತ್ರ. ಸೊ ಸ್ವಲ್ಪ ಸಣ್ಣ ಪುಟ್ಟ ಟೆಕ್ನಿಕಲಿ ಫಾಲ್ಟ್ಸ್ ಇದೆ. ಸೊ ಅದನ್ನೆಲ್ಲ ಇಂಪ್ರೂವ್ಮೆಂಟ್ ಮಾಡೋದಂದರೆ ಶೋರ್ ಅವನು ಇವಾಗ 90 ಮೀಟರ್ ಅಬೋವ್ ಮಾಡುವಂಥ ಒಂದು ಕ್ವಾಲಿಟಿ ಅವನ ಹತ್ರ ಇದೆ.
ಇಲ್ಲಿ ಬಂದಮೇಲೆ ಪ್ರಾಪರ್ ಏನು ಮಾಡಬೇಕು ಅದನ್ನ sir day to day time to time ಏನು ಮಾಡಿಸ್ಬೇಕು ಅದನ್ನು ಮಾಡಿಸ್ತಾರೆ. ನಾನು ಬಂದಾಗ ಇಲ್ಲಿ ಸ್ಪೀಡ್ ಇರಲಿಲ್ಲ ನನ್ನ ಹತ್ರ, ಮೇಯ್ನಾಗಿ ಪವರ್ ಇರಲಿಲ್ಲ, ಫೋರ್ಸ್ ಇತ್ತು, ಫ್ಲೆಕ್ಸಿಬಿಲಿಟಿ, ಇವೆರಡೇ ನನ್ನ ಹತ್ರ ಇದ್ದಿದ್ದು. ಪವರ್, ಸ್ಟ್ರೆಂತು, ಸ್ಪೀಡು ಅದೇನೂ ಇರಲಿಲ್ಲ ನನ್ನ ಹತ್ರ. ಅದ್ರ ಮೇಲೆ ಸರ್ರು ಅದನ್ನು ನೋಡಿ ಅದ್ರ ಮೇಲೆ ಅದು ವರ್ಕ್ ಮಾಡಿಸಿದ್ರು.
ನಮ್ಮ ಆರ್ಮಿ ಸ್ಪೋರ್ಟ್ಸ್ ಇನ್ಸ್ಟಿಟ್ಯೂಟ್ ಏನಿದೆ, ಸೊ ನಮಗೆಲ್ಲ ಇಲ್ಲಿ ಪ್ರತಿಯೊಂದು ವ್ಯವಸ್ಥೆ ಇದೆ. ಯಾವ ನಮ್ಮ ಅಕ್ವಿಪ್ಮೆಂಟ್ ಈಗ ಒಂದು ಜಾವ್ಲಿನ್ ಕಾಸ್ಟ್ ಬರುತ್ತೆ 1,20,000 to 1,40,000 ವರೆಗೆ ಬರುತ್ತೆ. ಸೊ ಇದನ್ನು ಸಿವಿಲಲ್ಲಿ ಖರೀದಿ ಮಾಡೋದು ಭಾಳ ಹುಡುಗರಿಗೆ ಕಷ್ಟ ಆಗುತ್ತೆ. ಸೊ ಇದೇನು ಡಿಪಾರ್ಟ್ಮೆಂಟ್ ಇದೆ ಅವರಲ್ಲಿ ಖರೀದಿ ಮಾಡ್ಕೋಬೋದು. ಸೊ ಅದ್ರ ಜೊತೆಗೆ ಅಲ್ಲಿ ಎಲ್ಲ ರೀತಿ ಫೆಸಿಲಿಟೀಸ್ ಇದೆ. ಸೊ ಇವಾಗ ಫ್ಯೂಚರಲ್ಲಿ ಇಂಡಿಯಾ ಜಾವ್ಲಿನ್ ಥ್ರೋದಲ್ಲಿ ಯಾವಾಗಲೂ ನನಗೆ ಅನಿಸುತ್ತೆ ನೆಕ್ಸ್ಟು ಪ್ರತಿಯೊಂದು ಒಲಿಂಪಿಕ್ಸಲ್ಲೂ ಇಂಡಿಯಾಗೆ ಮೆಡಲ್ ಇದ್ದೇ ಇರುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಬಂದಿದೆ.
ನೀರಜ್ ಚೋಪ್ರಾ ಅವರು ಒಲಿಂಪಿಕ್ ಮೆಡಲ್ ಮಾಡಿದ್ಮೇಲೆ ಅವರು ಇಲ್ಲಿ ಸ್ಟೇಡಿಯಮ್ಮಿಗೆ ಹೆಸರು ಕೊಟ್ಟರು.